ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ಜಗಳೂರು ಪಟ್ಟಣದಲ್ಲಿ ಅಮೃತ್ ಯೋಜನೆ ಅಡಿಯಲ್ಲಿ ಸುಮಾರು 16.54 ಕೋಟಿ ವೆಚ್ಚದಲ್ಲಿ ಎರಡು ಹೆಡ್ ಓವರ್ ಟ್ಯಾಂಕ್ ಹಾಗೂ 5 ಕೋಟಿ ವೆಚ್ಚದಲ್ಲಿ ಕಚೇರಿಗಳ ಸಂಕೀರ್ಣ ನಿರ್ಮಾಣಕ್ಕೆ ಭೂಮಿ ಪೂಜೆ ನೆರವೇರಿಸಲಾಯಿತು. ದಾವಣಗೆರೆ ಲೋಕಸಭಾ ಕ್ಷೇತ್ರದ ಸಂಸದರಾದ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಅವರು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು.
ಜಗಳೂರು ಸಿಟಿನಲ್ಲಿ ಕುಡಿಯೋ ನೀರಿನ ಸಾಕಷ್ಟು ಸಮಸ್ಯೆ ಇದೆ. ಪ್ರೈವೇಟ್ ಟ್ಯಾಂಕರ್ಸ್ ಭಾಳ ಓಡಾಡ್ತಾ ಇದ್ದಾರೆ ಇಲ್ಲಿ. ಸೊ ಆದ್ರಿಂದ ಶಾಸಕರು ನೀವು ಏನಾದರೂ ಮಾಡ್ತೀರಾ, ಏನು ಆಲೋಚನೆ ಇದೆ ಅಂತ ಒಂದು ಪ್ರಶ್ನೆ ಕೇಳಿದರು. ಇದ್ರ ಬಗ್ಗೆ ನಾನು ವಾಪಸ್ ಕಾರ್ಯಕ್ರಮ ಮುಗಿಸ್ಕೊಂಡು ಕ್ಷೇತ್ರಕ್ಕೆ, ಅಂದರೆ ದಾವಣಗೆರೆಗೆ ಹೋಗಿ, ಇದನ್ನು ನನ್ನ ಕ್ಷೇತ್ರನೇ, ಬಟ್ ಮನೆಗೆ ಹೋಗುವಾಗ, ದಾವಣಗೆರೆಗೆ ಹೋಗುವಾಗ DC ಅವರಿಗೆ ಫೋನ್ ಮಾಡಿ ಕೇಳಿದಾಗ ಅವ್ರು ಕೂಡ CM ಅವ್ರು ಕರೆದಿದ್ದಾರೆ. DCC ಅವ್ರದ್ದು ಒಂದು ಮೀಟಿಂಗ್ ಇತ್ತು ನೋಡ್ರಿ. ಸೊ ನಾವೆಲ್ಲ ಬೆಂಗಳೂರಲ್ಲಿದ್ದೀವಿ. ಆದ್ರಿಂದ ಇಲ್ಲಿ ಮೇನ್ ಏನಾಗ್ತಾ ಇದೆ ಅಂದರೆ, ನಮ್ಮ ಚಿತ್ರದುರ್ಗದಿಂದ ಈ ಅಮೃತ್ ಯೋಜನೆ ಇದೆ, ಪೈಪ್ಲೈನ್ ವರ್ಕ್. ಜಗಳೂರು ಸಿಟಿಗೆ ಪೈಪ್ಲೈನ್ ಆಗಬೇಕು ಅಂದರೆ ನಮ್ಮ ನ್ಯಾಷನಲ್ ಹೈವೇನಲ್ಲಿ ಸುಮಾರು 1 ಕಿಲೋಮೀಟರ್ ಅಷ್ಟು ಅಡಚಣೆ ಇದೆ. ಪೈಪ್ಲೈನ್ ವರ್ಕ್ ಮಾಡಿದ್ದಾರೆ, ಕಳಪೆ ಇದೆ. ಇದನ್ನ ಅವರು ನ್ಯಾಷನಲ್ ಹೈವೇ ಅವರು ನಾವೇ ಮಾಡ್ತೀವಿ ಅಂತ ಹಠ ತೊಟ್ಟಿದ್ದಾರೆ. ಆಮೇಲೆ ಅವರು ಒಂದು ರೌಂಡ್ ಅಬೌಟ್ ವೇನಲ್ಲಿ ಪೈಪ್ಲೈನ್ ಮಾಡಬೇಕು ಅಂತ ಕೇಳ್ತಾ ಇದ್ದಾರೆ. ಅದು ಪ್ಲಾನ್ ಫೀಸಿಬಲ್ ಇಲ್ಲ ಅಂತ ನಮ್ಮ ಅಮೃತ್ ಯೋಜನೆಯವರು ಹೇಳ್ತಾ ಇದ್ದಾರೆ. ಸೊ ಇವರಿಬ್ರದ್ದು ಗೊಂದಲ ಇದೆ. ಅದರಿಂದ DC ಅವ್ರು ಏನು ಹೇಳಿದ್ರು ಅಂದರೆ, ಸ್ಪಾಟ್ ಇನ್ಸ್ಪೆಕ್ಷನ್ ನಾಳೆ ನಾಡಿದ್ರಲ್ಲಿ ಸ್ಪಾಟ್ ಇನ್ಸ್ಪೆಕ್ಷನ್ ಹೋಗಿ ಅಲ್ಲಿ ನ್ಯಾಷನಲ್ ಹೈವೇನಲ್ಲಿರುವಂತಹ PD officer, ಆಮೇಲೆ ನಮ್ಮ DC ಅವರು ಏನು ಟೆಕ್ನಿಕಲ್ ಇಶ್ಯೂ ಇದೆ ಅದನ್ನು ಸಾರ್ಟ್ ಔಟ್ ಮಾಡಿ ಆ ಒಂದು ಸ್ಟ್ರೆಚ್ನಲ್ಲಿ ಪೈಪ್ಲೈನ್ ವರ್ಕ್ನ ನಾವು ರಿಸ್ಯೂಮ್ ಮಾಡಲಿಕ್ಕೆ ವರ್ಕ್ ಮಾಡ್ತೀವಿ ಅಂತ ಹೇಳಿದ್ದಾರೆ.